ಅಯ್ಯಯ್ಯೋ, ಈ ಅಮ್ಮ ನನಗೋಸ್ಕರ ತಿನ್ನಕ್ಕೆ ಕುಡಿಯಕ್ಕೆ ಎಲ್ಲಾ ತಂದಿಟ್ಟಿದ್ದಾಳೆ. ಆದ್ರೆ ಈ ಬುಲ್ಡೋಜರ್ ನನ್ ಮಗ ಏನು ತಿನ್ಬೇಡ ಅಂತ ಹೇಳ್ಬಿಟ್ಟಿದ್ದಾನಲ್ಲಪ್ಪ ಶಿವನೇ. ಈ ಮನೆನೇ ಬಿಟ್ಬಿಟ್ಟು ದೂರ ಹೋಗ್ಬಿಡೋಣ ಅಂತಂದ್ರೆ ಮನಸ್ಸು ಹುಡುಗಿ ಮೇಲೆ ಅರ್ಧ ಕಾಣಿಸ್ಕೋತಾ ಇದ್ದಾಳೆ, ಆಸೆ ತೋರಿಸ್ತಾ ಇದ್ದಾಳೆ.
ಇಷ್ಟೊಂದು ತಿಂಡಿ ತಿನ್ಸೆಲ್ಲ ಮಾಡಿಟ್ಟಿದೀವಿ, ಅದನ್ನ ಬಿಟ್ಟು ನನ್ನ ಮಗಳಿಗೆ ಲೈನ್ ಹೊಡಿತಾ ಇದೀಯಾ?
ಯೋ, ಲೈನಾ? ಲೈನ್ ಹೊಡಿಯಕ್ಕೆ ಇಲ್ಲಿ ಯಾವ್ದು ಸ್ಕೇಲು ರೂಲರು ಇಲ್ಲ.
ರೀ, ಇವಂದ್ ಯಾಕೋ ಅತಿ ಆಯ್ತು. ಪೊಲೀಸಿ ಕಂಪ್ಲೇಂಟ್ ಕೊಟ್ಟು ನಾಲ್ಕು ಒದಸ್ರಿ.
ಅದೇ ಸರಿ ಅಂತ ಕಾಣಿಸುತ್ತೆ.
ಪೊಲೀಸ್ನವ್ರು ಬಂದು ನನ್ನನ್ನೇನು ಮಾಡಕ್ಕಾಗಲ್ಲ.
ಯಾಕೆ?
ಯಾಕ? ಯೋ, ನಾನು ಒಬ್ಬನೇ ನಿನ್ ಮಗಳನ್ನ ಲವ್ ಮಾಡ್ತಾ ಇಲ್ಲ.
ಮತ್ತೆ?
ಅವಳು ನನ್ನನ್ನ ಲವ್ ಮಾಡ್ತಾ ಇದ್ದಾಳೆ.
ಏನ್ರಿ ಮಾಡೋದು
ಈಗ? ನನ್ ಮಗಳನ್ನ ನೀನೇ ಮದುವೆ ಮಾಡ್ಕೋಬೇಕು.
Super, fantastic. ನಾನು ನಿಮ್ ಮಗಳನ್ನ ಈಗಲೇ ಇಲ್ಲೇ ಮದ್ವೆ ಆಗಕ್ಕೆ ರೆಡಿ.
ಹಾ ನೋಡು, ಮಾತು ಅಂದ್ರೆ ಮಾತು, ಏನಾದ್ರೂ ತಪ್ಪಿದ್ರೆ?
ಏ ಇಲ್ಲ ಆಂಟಿ, ಅಲ್ಲಲ್ಲ ಅತ್ತೆ, ನೀವು ಬೇಡ ಅಂತಂದ್ರು ಕೂಡ ನಿಮ್ ಮಗಳನ್ನ ನಾನ್ ಮದ್ವೆ ಮಾಡ್ಕೊಂಡೇ ಮಾಡ್ಕತೀನಿ.
ಅಂದ್ಮೇಲೆ ಮಾಡ್ಕೋ ಹೋಗು.
ಮಾವ, ನನ್ನ ಹೆಂಡತಿ ಆಗೋ ಈ ಮಿಸ್ ವರ್ಲ್ಡ್ನ ಡೈರೆಕ್ಟ್ ಆಗಿ ಒಂದೇ ಒಂದ್ಸಲ ನೋಡಿ ಲೈಟ್ ಆಗಿ ಮಾತಾಡ್ಲಾ?
Only for talking, touching kissing ಅಂತ ಏನಾದ್ರು ಎಕ್ಸ್ಟ್ರಾ ಇಟ್ಕೊಂಡ್ಯೋ ಹಿಟ್ಟಿಂಗು.
Thank you.
ನಡಿಯ, ಇನ್ನೂ ಇಲ್ಲೇ ನಿಂತಿದ್ಯಲ್ಲ.
ಸುಂದರಿ, ಓ ನನ್ನ ಸುಂದರಿ, ಅರ್ಧ ಸುಂದರಿ, ನಿನ್ನ ಪೂರ್ತಿಯಾಗಿ ನೋಡ್ಲಾ? ಬಾ.
ಅನಿ, ನಿಂಗೊಂದು ವಿಷಯ ಗೊತ್ತಾ?
ಏನು?
ಅದೇ ನಿನ್ ಸೀನಿಯರು ಅವಳು ಒಡವೆನೆಲ್ಲ ತಗೊಂಡೋಗಿ ಸೇಟ್ ಪನ್ನಾಲಾಲ್ ಹತ್ರ ಮಾರ್ಬಿಟ್ಟಿದ್ದಾಳೆ.
ಬೆಳಿಗ್ಗೆ ಅವಳು ಕೊಟ್ಟಿರೋ ಡೊನೇಷನ್ ಎಲ್ಲ ಪೇಪರಲ್ಲಿ ನೋಡ್ದಾಗ್ಲೇ ಅನ್ಕೊಂಡೆ ಈ ತರ ಏನೋ ಮಾಡಿರ್ತಾಳೆ ಅಂತ.
ಪಾಪ ಅನ್ಸುತ್ತಲ್ಲ?
ಏನ್ ಪಾಪ ಪಾಪ ಅಂತ ಅವಳಿಗಂದ್ರೆ ಪಾಪ ನಮಗ್ ಸುತ್ಕೊಳ್ಳುತ್ತೆ ರೀ. ಇದಂತ್ಯ ಅಲ್ಲ ರೀ, ಆರಂಭ. ಮುಂದೆ ಇದೆ ಮುದುಕಿ ಹಬ್ಬ.
ಲೇ ಬಾರ ಇಲ್ಲಿ. ನೀನೇನು ಕುಬೇರನ್ ಮೊಮ್ಮಗಳು ಅನ್ಕೊಂಡಿದ್ಯಾ? ಯಾಕೆ ಈ ರೀತಿ ದುಡ್ಡು ಕೊಡ್ತಾ ಇದೀಯಾ?
ಅದ್ಯಾಕ್ರಿ ಹಾಗೆ ಹಾರಾಡ್ತಾ ಇದ್ದೀರಾ? ಅವತ್ತು ನೀವು ಆ ಕೆಲಸದವನಿಗೆ ದುಡ್ಡು ಕೊಟ್ರಲ್ಲ, ಅವಾಗ ನಾನು ಹೀಗೆ ಕೂಗಾಡ್ದ್ನಾ? ಎಷ್ಟಕ್ಕೂ ನಾನೇ ನಿಮ್ ದುಡ್ಡು ಕೊಟ್ಟಿಲ್ವಲ್ಲ? Zee TV, Udaya TV, MTV, ಅದ್ಯಾವ್ದೋ ಹೊಸ ಮೂನ್ TV, ಅದ್ರಲ್ಲಿ ನ್ಯೂಸ್ ಬರ್ತಿದೆ. ಇವತ್ ಪೇಪರ್ನಲ್ಲಿ ನನ್ನ ಫೋಟೋ ಬಂದಿದೆ. ಅದನ್ನೆಲ್ಲ ನೋಡಿ ಖುಷಿ ಪಡೋದ್ ಬಿಟ್ಟು ಅದ್ಯಾಕ್ರಿ ಹೊಟ್ಟೆ ಉರ್ಕೋತೀರಾ?
ಲೇ, ನಾನೇಕೆ ಹೊಟ್ಟೆ ಹೊರ್ಕೊಳ್ಳಿ? ಪೇಪರಲ್ಲಿ ಫೋಟೋ ಬರೆದು ದೊಡ್ಡ ವಿಷಯನಾ? ನಾಳೆ ಸತ್ರೆ ವೈಕುಂಠ ಸಮಾರಾಧನೆ ಅಂತ ಪೇಜ್ ಪೂರ್ತಿ ಹಾಕೋಬಹುದು. ಅದಕ್ಕೆ ಅಂತ ಈ ರೀತಿ ದುಡ್ಡು ಕೊಡ್ತಾರ? ನೀನ್ ಈ ಮನೆ ಹಾಳು ಮಾಡ್ತಾ ಇದೀಯಾ.
ಏನೂ ಇಲ್ಲ, ನೀವು ಸಂಪಾದನೆ ಸ್ವಲ್ಪ ಜಾಸ್ತಿ ಮಾಡಿ, ಎಲ್ಲ ಸರಿ ಹೋಗುತ್ತೆ.
ಸಂಪಾದನೆ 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 ವಿಷಯ ಹಾಗಿರ್ಲಿ ನಡು. ಇನ್ಮೇಲೆ ಈ ರೀತಿ ನಡ್ಕೋಬೇಡ, ಆಮೇಲೆ ಚೆನ್ನಾಗಿರುತ್ತಿಲ್ಲ.
ಈಗ ನೀನ್ ಇದಕ್ಕೆಲ್ಲ ಹೆದರ್ಕೋಬೇಕಾದಿಲ್ಲಮ್ಮ. ನಾನೀಗ ಮಾಡ್ತಿರೋ ಬಿಸ್ನೆಸ್ ಎಂತದ್ದು ಅಂತ ನಿನಗಿನ್ನೂ ಗೊತ್ತಿಲ್ಲ. ಇವರು ಗೋವಿಂದ ಅಂತ.
ನಮಸ್ಕಾರ.
ನಮಸ್ಕಾರ.
ಇವರು ಒಂದು ಹೌಸಿಂಗ್ ಸೊಸೈಟಿ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಇವರೇ ಪ್ರೆಸಿಡೆಂಟ್. ಕನಕಪುರ ರಸ್ತೆನಲ್ಲಿ ಸೈಟ್ಗಳು ಮಾರ್ತಿದ್ದಾರೆ. ಒಂದು ಸೈಟು 50,000 ರೂಪಾಯಿ. ನೀನು ಒಂದು 10 ಲಕ್ಷ ರೂಪಾಯಿ ಅರೇಂಜ್ ಮಾಡ್ಬಿಟ್ರೆ ಒಂದು 20 ಸೈಟ್ ತಗೊಂಬೋಣ. 6 ತಿಂಗಳಾದ್ಮೇಲೆ ಆ ಸೈಟ್ಗಳು ಮಾರಿದ್ರೆ ಒಂದು ಸೈಟ್ಗೆ ಕನಿಷ್ಠ 1.5 ಲಕ್ಷ ಲಾಭ ಸಿಗುತ್ತೆ. ಅಂದ್ರೆ ಹೆಚ್ಚು ಕಡಿಮೆ ನಮಗೆ 30 ಲಕ್ಷ ರೂಪಾಯಿ ಲಾಭ ಬರುತ್ತೆ.
ಅಪ್ಪ ಒಂದ್ ನಿಮಿಷ.
Excuse me.
Okay.
ಅಪ್ಪ, ನನ್ ಗಂಡ ನನ್ ಮನೇನ ನನ್ನ ಹೆಸರಲ್ಲೇ ಬರ್ದಿದ್ದಾರೆ. ಅದನ್ನ ಅಡವಿಟ್ಟು ದುಡ್ಡು ತಗೊಂಡು ಸೊಸೈಟಿ ಸೈಟ್ ತಗೊಳ್ಳೋಣ.
ಬನ್ನಿ ಮೇಡಮ್ ಬನ್ನಿ. ಇದೇ ಸೈಟು, ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ, ನಾನ್ ಜವಾಬ್ದಾರಿ. ಒಳ್ಳೆ ಏರಿಯಾ ನೋಡಿ ಮೇಡಮ್. ಇಲ್ಲಿಂದ ಇಲ್ಲಿಗೆ 40 ಅಡಿ ಇದೆ, ಇಲ್ಲಿಂದ ಇಲ್ಲಿಗೆ 60 ಅಡಿ ಇದೆ ಮೇಡಮ್. ಹಾ, ಎಸ್ ಮೇಡಮ್.
ಮಿಸ್ಟರ್ ಪ್ರಸನ್ನ, ನನಗೆ ಈ ಸೈಟ್ ಬೇಕೇ ಬೇಕು, ಎಷ್ಟೇ ಖರ್ಚಾದ್ರೂ ಸರಿ, ಈಗಲೇ ಡೀಲ್ ಮಾಡಿ.
ಓಕೆ ಮೇಡಮ್, ನೀವು ಯಾಕೆ ಹೇಳ್ತೀರ ಹಾಗೆ ಮೇಡಮ್.
ನಿನ್ನ ಬಿಟ್ಟು ನಾನು ಇರ್ತೀನೇನೆ?
ನನ್ನ ಮಗ ನನ್ನ ಜೀವನನ ಹಾಳು ಮಾಡಿ ಇಲ್ಲಿ ಹೆಂಡತಿ ಜೊತೆ ಹಾಯಾಗ್ ಕೂತಿದೀಯಾ?
ಲೇ ಸೋಮನಳ್ಳಿ, ಏನಪ್ಪ ನೀನಿಲ್ಲಿ? ಹಾ,
ಕೋದಂಡ, ಅಯ್ಯೋ, ಮನೇಲಿದ್ರೆ ಆ ಬುಲ್ಡೋಜರ್ ನನ್ ಮಗನ್ ಕಾಟ, ಆ ಅಮ್ಮಂದು ತಿಂಡಿಗಳ ಕಾಟ, ಜೊತೆಗೆ ಅರ್ಧ ಸುಂದರಿ ಕಾಟ ಬೇರೆ.
ಯಾಕೋ? ಹಾ ಹಾ ಹಾ,
ಜೀವನನೇ ಬೇಸರ ಆಗ್ಬಿಟ್ಟಿದೆ ಕಣ ಕೋದಂಡ.
ತಗೊಳ.
ಕೋದಂಡ, ಯಾರ್ದ ಮಗು?
ನನ್ನ ಮಗು ಕಣ.
ಹಾ, ಆಯಮ್ಮ.
ಏ, ನನ್ನ ಸ್ವಂತ ಹೆಂಡತಿ ಕಣ.
ನಮಸ್ಕಾರ ಅತ್ತಿಗೆ. ಪುಟ್ಟು, ಅಯ್ಯಯ್ಯೋ, ಯಾಕೋ ಮಗು ಅಳ್ತಾ ಇದೆಯಲ್ಲ?
ರೀ, ನೀವೇನ್ರಿ ನೀವು? ಮಗು ಎಲ್ರಿ ಅಳ್ತಾ ಇದೆ?
ಏ, ಅಳ್ತಾ ಇದೆ ಕಣ.
ಏಯ್ ಸಾಕು ಸುಮ್ಮನೆ, ಎಲ್ಲೋ ಅಳ್ತಾ ಇದೆ ಅದು?
ಏ ಪಾಪ, ಐಸ್ ಕ್ರೀಮ್ ಬೇಕು ಅಂತ ಕಾಣಿಸುತ್ತೆ. ಐಸ್ ಕ್ರೀಮ್ ಬೇಕಮ್ಮ?
ಅಪ್ಪ, ಐಸ್ ಕ್ರೀಮ್ ಕೊಡ್ಸಪ್ಪ.
ನೋಡಿದ್ಯಾ, ಅದಕ್ಕೆ ನಿಮ್ಗೆ ಗೊತ್ತಾಗಲ್ಲ ಅನ್ನೋದು. ಅತ್ತಿಗೆ, ನೀವು ಮಗನ್ ಕರ್ಕೊಂಡೋಗಿ ಐಸ್ ಕ್ರೀಮ್ ಕೊಡ್ಸ್ಕೊಂಬನ್ನಿ.
ನೀವೇನ್ರಿ ಸುಮ್ನೆ ಇರೋ ಮಗುಗೆ ಐಸ್ ಕ್ರೀಮ್ ಆಸೆ ಬರ್ಸಿದ್ರಿ. ಬಾಮ, ನಾ ಹೋಗೋಣ.
ಬೇಗ ಬಂದ್ಬಿಡೆ.
ಕೋದಂಡ, ನಿನ್ಗೊಂದು ಪರ್ಸನಲ್ ಆಗಿ ಒಂದು ವಿಷಯ ಹೇಳ್ಬೇಕಾಗಿತ್ತಲ್ಲ.
ಏನಪ್ಪ ಅದು?
ಅದೇ ನನ್ನ ತಂಗಿ ಇದ್ಲಲ್ಲ.
ಏನಾಯ್ತು? ಏನಾಯ್ತು? ಹೆಚ್ಚು ಕಮ್ಮಿ ಆಗೋಯ್ತಾ?
ಹಾಗಾಗಿದ್ರೆ ಚೆನ್ನಾಗಿರ್ತಾ ಇತ್ತು. ಆದ್ರೆ ನನ್ನ ತಂಗಿ ಯಾವನ್ನೋ ಲವ್ ಮಾಡಿ ಅವನ ಜೊತೆ ಊರೆಲ್ಲ ಸುತ್ತಾಡಿ 3 ತಿಂಗಳಾದ್ಮೇಲೆ ನನ್ನ ಹೊಟ್ಟೆಲ್ಲೊಂದು ಬಾಡಿ ಇದೆ ಅಂತ ನನ್ನ ಎದುರಿಗೆ ಬಂದು ನಿಂತ್ಕೊಂಡ್ಲು.
ಏನಾದ್ರೆ?
ಯಾವ ಲೋಫರ್ ಈ ಕೆಲಸ ಮಾಡಿದಾನೆ ಅಂತ ವಿಚಾರಿಸಿ ಅವನ ಹತ್ರ ಹೋದ್ರೆ
ಏನಾಯ್ತು?
ಅವನು ಬೇರೆ ಹುಡುಗಿನ ಮದ್ವೆ ಆಗಿದ್ದ.
ಅಯ್ಯಯ್ಯೋ, ಆಮೇಲೆ?
ನನಗೆ ಕೆಟ್ಟದಾಗಿ ಕೋಪ ಬಂತು. ಅವನ್ ಕತ್ತಿನ ಪಟ್ಟಿನ ಹಿಂಗೆ ಇಡ್ತಾನೆ. ಏಯ್, ನಿನ್ಗೆ ಕಣ ಹೇಳ್ತಾ ಇರೋದು, ಹೇಳ ಮೇಲೆ. ಏನೋ ಲೋಫರ್, ನನ್ ತಂಗಿನ ಬಸರ್ ಮಾಡಿ ಇವತ್ತು ನನ್ನನ್ನ ಗೆಟ್ ಔಟ್ ಅಂತ ಇದೆಯೇನೋ? ನನ್ ತಂಗಿನ ಲವ್ ಮಾಡಿದ್ದು ನೀನೇ ತಾನೇ, ನೀನೇ ತಾನೇ? ನಾನ್ ನಿನ್ನನ್ನ ಸುಮ್ಮನೆ ಬಿಡೋದಿಲ್ಲ. ಅವಳಿಗೆ 3 ತಿಂಗಳಾಗಿರೋದು ನಿನ್ನಿಂದ ತಾನೇ. ಇಷ್ಟೆಲ್ಲ ಮಾಡಿದ್ದು ಅಲ್ದೆ ಹುಡುಗಿ ಅಪ್ಪ ಎದುರಿಸ್ತಾ ಅಂತೇಳಿ ಈಗ ಬೇರೆ ಹುಡುಗಿ ಮದ್ವೆ ಆಗಿದ್ಯಾ? ನಾಯಿ ನನ್ ಮಗನೇ, ನಾನ್ ನಿನ್ನ ಸುಮ್ಮನೆ ಬಿಡೋದಿಲ್ಲ.
ಇಲ್ಲ ಕಣ,
ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಏಯ್, ಏರೋಪ್ಲೇನ್ ಹತ್ತಿಸ್ತೀನಿ, ನಿನ್ನ ಕೈ ಕಾಲು ಮುರಿಸ್ತೀನಿ.
ರೀ, ಅವ್ರು ಹೇಳ್ತಾ ಇರೋದಲ್ಲಿ ನಿಜವೇನ್ರಿ? ಅವ್ರ ತಂಗಿ ಜೀವನನ ನೀವ್ ಹಾಳು ಮಾಡಿದ್ರೇನ್ರಿ?
ಅಯ್ಯೋ ಹೌದಮ್ಮ, ನಿಜವಾಗ್ಲೂ ನನ್ನ ತಂಗಿ ಜೀವನನ ಹಾಳು ಮಾಡ್ಬಿಟ್ಟ. ಇಂತ ನನ್ ಮಕ್ಳು ಏನ್ ಮಾಡ್ಬೇಕು ಅಂತ ನೀನೇ ಹೇಳು.
ಹಾಗಾದ್ರೆ ನೀವು ನನ್ನ ಮದುವೆ ಆಗಿದ್ದು ನನ್ಗೋಸ್ಕರ ಅಲ್ಲ, ನನ್ನ ಆಸ್ತಿಗೋಸ್ಕರ. ಇನ್ನು ಎಷ್ಟು ಜನ ಹೆಣ್ಮಕ್ಳು ಹಾಳು ಮಾಡ್ಬೇಕು ಅಂತಿದ್ದೀರಾ?
ನನ್ನ ಮಗನೇ, ಇಷ್ಟು ದಿವಸ ನನ್ಗೆ ಹೊಡೆಸ್ತಾ ಇದ್ದಲ್ಲ, ನನಗೂ BP rice ಆಗುತ್ತೆ. ತಿನ್ನು ವದೇನ, ತಿನ್ನು.